ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ಶ್ರೀದೇವಿ ವೈದ್ಯಕೀಯ ಮತ್ತು ಸಂಶೋಧನಾ ಆಸ್ಪತ್ರೆ ವತಿಯಿಂದ ತುಮಕೂರು ನಗರದ ವಾರ್ಡ್ ನಂಬರ್ ಹನ್ನೊಂದರ ರಾಜೀವ್ ಗಾಂಧಿ ನಗರದ ಮಸೀದಿಯ ಪಕ್ಕದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಯದಲ್ಲಿ ಸಮಾಜ ಸೇವಕರಾದ ಮಗ್ದುಮ್ ಶರೀಫ್ ರವರು, ಶ್ರೀದೇವಿ ಆಸ್ಪತ್ರೆಯ ವೈದ್ಯರುಗಳು ಹಾಗೂ ಸ್ಥಳೀಯ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಕಲ್ಪತರು ನ್ಯೂಸ್.
ಹೆಸರು ಇಮ್ರಾನ್ ಅಂತ. ಇವತ್ತು ನಾವೆಲ್ಲ ಸೇರೋದು ಏನಾಗಂದರೆ, ಇಲ್ಲಿ ಶ್ರೀದೇವಿ ಇನ್ಸ್ಟಿಟ್ಯೂಟಿಂದ ಹೆಲ್ತ್ ಕ್ಯಾಂಪನ್ನು ಆಯೋಜಿಸಲಾಗಿದೆ. ಇದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದಂಥ ನಮ್ಮ ಮುಸ್ ಮಗ್ದುಮಣ್ಣವ್ರಿಗೆ ಧನ್ಯವಾದಗಳು. ನಾವು ಹೇಳಿರೋದು ಎರಡು ಮೂರು ಗಂಟೆ ಮುಂಚೆ ಈ ಥರ ಮಾಡ್ತಾ ಇದ್ದೀವಿ ಅಂತ. ಅವರು ತಮ್ಯ ತಾರತಮ್ಯ ಇಲ್ಲದೆ ಒಂದು ಎರಡು ಒಂದೆರಡು ಅವರಲ್ಲಿ ಎಲ್ಲ ಆ, ಶಾಮಿಯಾನ ಇರಲಿ, ನಮ್ಮ ಟೇಬಲ್ಸು, ಚೇರು ಮತ್ತು ಊಟದ ವ್ಯವಸ್ಥೆ ಎಲ್ಲ ಮಾಡವ್ರೆ. ಅವರು ಹಿಂದಿನ ಮುಂದಿನ ಬ- ಬರೋ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಇನ್ನೂ ಒಳ್ಳೆಯ ರೀತಿಯಲ್ಲಿ ಮಾಡಲಿ ಅಂತ ದೇವರಲ್ಲಿ ಆಶಿಸ್ತೀನಿ. ಮತ್ತು ಅವರಿಗೆ ದೇವರು ವಿಶ್ವ ಆರೋಗ್ಯ ಅಂತಸ್ತನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಹೇಳ್ತೀವಿ. ಇನ್ನು ಮುಂದಿನ ಗಳಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಹೆಲ್ತ್ ಕ್ಯಾಂಪ್ಗಳು ಮತ್ತು ಬ್ಲಡ್ ಕ್ಯಾಂಪ್ಗಳು ಮಾಡಬೇಕಂತ ಇದ್ದೀವಿ. ಎಲ್ಲರೂ ಸಹಕಾರ ಬೇಕು, ಎಲ್ಲರೂ ಸಹಕಾರ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಜೀವ್ ಗಾಂಧಿ ನಗರದಲ್ಲಿ ನಮ್ಮ ಮಗ್ದುಮ್ ಬೈ ಅವರಿಂದ ತುಂಬ ಜನಗಳಿಗೆ ಸಹಾಯ ಆಗ್ತಾ ಇದೆ. ಏನಂದರೆ, ಇವರು ಬಂದು ತುಂಬ ದೊಡ್ಡ ಸೋಷಿಯಲ್ ವರ್ಕರು. ಆದರೆ ಜನಗಳು ಕಣ್ಣಲ್ಲಿ ಕಾಣಿಸಲ್ಲ ಅಷ್ಟೇ. ಅದೇನಿದ್ರು ದೇವ್ರ ದಯದಿಂದ ಇವರು ತುಂಬ ರಾಜೀವ್ ಗಾಂಧಿ ನಗರಲ್ಲಿ ಇರಲಿ, ತುಮಕೂರು ಕ್ಷೇತ್ರದಲ್ಲಿರಲಿ, ಎಲ್ಲ ಕಡೆನೂ ಅವರು ಕೈಯಿಂದಾನೇ ಮುಂದೆ ನುಗ್ಗಿ ಅವರು ತುಂಬ ಜನಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅದೇ ಥರ ಮುಂದೆ ದೇವರವ್ರಿಗೆ ಇದೇ ಥರ ಆ, ಸಹಾಯ ಮಾಡುವಂಥ ಧೈರ್ಯ ಕೊಡಲಿ. ಹಾಗೆ ನಾವು ಅವರ ತಮ್ಮಂದಿರು ಬೆಂಬಲಿಸ್ತಾ ಇದ್ದೀವಿ. ಇದೇ ಥರ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಇರಲಿ, ಸೋಷಿಯಲ್ ಸರ್ವೀಸಲ್ಲಿ ಯಾವುದೇ ಇರಲಿ, ಎಲ್ಲ ಇದರಲ್ಲೂ ಅವರು ಮುಂದೆ ನುಗ್ಗಿ ಕೆಲಸ ಮಾಡ್ತಾ ಇದ್ದಾರೆ. ಜೈ ಕರ್ನಾಟಕದಲ್ಲೂ ಅವರು ಎಲ್ಲದರಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಥರ ಅವ್ರಿಗೆ ದೇವರು ಆಶೀರ್ವಾದ ಮಾಡಲಿ, ಅವ್ರಿಗೆ ಶಕ್ತಿ ಕೊಡಲಿ. ಮತ್ತು ಇದೇ ಥರ ಬ್ಲಡ್ ಕ್ಯಾಂಪ್ಗಳು ಮತ್ತು ಹೆಲ್ತ್ ಕೇರು, ಹೆಲ್ತ್ ಚೆಕಪ್ ಎಲ್ಲ ಮುಂದೆ ಫ್ಯೂಚರಲ್ಲಿ ಇನ್ನೂ ನಡೆಸಬೇಕು ಅಂತ ಇದ್ದೀವಿ. ನೆಕ್ಸ್ಟು ಇನ್ಶಾಲ್ಲ ನಮ್ಮದು ಪುರಸ್ ಕಾಲೋನಿ ಮತ್ತು ನ ಮಳ್ಳೂರು ದಿಣ್ಣೆ ಅಲ್ಲೆಲ್ಲ ಮಾಡಬೇಕು ಅಂತ ಇದ್ದೀವಿ. ಆದಷ್ಟು ನೀವು ನಮಗೆಲ್ಲ ಸಾಥ್ ಕೊಡಬೇಕು ಅಂತ ನಮ್ಮಿಂದಾನು ಒಂದು ವಿನಂತಿ. ನೆಕ್ಸ್ಟು ಫ್ಯೂಚರಲ್ಲಿ ಬರೋ ಎಲೆಕ್ಷನ್ ದಿನಗಳಲ್ಲಿ ನಮ್ಮ ಬೈಯವರು, ಮಗ್ದುಮ್ ಬೈಯವರು ಇಲ್ಲಿ ರಾಜೀವ್ ಗಾಂಧಿ ನಗರ ಕ್ಷೇತ್ರದಿಂದ ಇಲ್ಲಿ ಎಲೆಕ್ಷನ್ಗೆ ನಿಲ್ಲಬೇಕು ಅಂತ ಇದ್ದಾರೆ. ಏನು ಹೆಸರಿಲ್ಲ ಅಂದ್ರೂ ಅವರು ಅವರು ಮನಸಾಕ್ಷಿಯಿಂದ ಅವರು ಒಂದು ಕೆಲಸ ಮಾಡ್ತಾ ಇದ್ದಾರೆ, ಜನಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅದೊಂದೇ ಅವ್ರಿಗೆ ಆಶೀರ್ವಾದ. ಅದನ್ನು ನೋಡಿಬಿಟ್ಟು ನೀವು ಬೆಂಬಲಿಸಿ.
ಉಚಿತ ಆರೋಗ್ಯ ತಪಾಸಣಾ ಆ, ಶಿಬಿರ ಅಂತ ಮಾಡಿದ್ದೇವೆ. ಇದು ಸ- ಸರ್ಕಾರದ ಪ್ರ ಪ್ರಯುಕ್ತ ಫ್ಯಾಮಿಲಿ ಅಡಾಪ್ಟೇಷನ್ ಪ್ರೋಗ್ರಾಮ್ ಅಂತ. ಅಂದರೆ ಇಲ್ಲಿ ಬಂದು ಈ ನಾವು ಮೆಡಿಕಲ್ ಕಾಲೇಜಲ್ಲಿರುವವರೆಲ್ಲ ಒಂದೊಂದು ಫ್ಯಾಮಿಲಿ, ಅಂದರೆ ಒಂದು ಮನೆಯನ್ನು ತಗೊಂಡು ಅವರನ್ನೆಲ್ಲ ಅವ್ರ ಬಗ್ಗೆ, ಅವರಿಗೆ ನೆರೆದಿರುವ ಆರೋಗ್ಯ ಸ- ಸಮಸ್ಯೆಗಳ ಬಗ್ಗೆ ಎಲ್ಲ ಇದು ಮಾಡಿ ನೆಕ್ಸ್ಟ್ ಒಂದು ಕ್ಯಾಂಪ್ ನಡೆಸ್ತೇವೆ. ಆ ಕ್ಯಾಂಪಲ್ಲಿ ಅವರಿಗೆ ಏನೆಲ್ಲ ಆರೋಗ್ಯ ತೊಂದರೆಗಳಿದೆ ಅದನ್ನೆಲ್ಲ ಬಂದು ಸ್ಪೆಷಲಿಸ್ಟ್ ಡಾಕ್ಟರ್ಗಳು ನೋಡಬೇಕು. ಇದು ಶ್ರೀದೇವಿ ಆಸ್ಪತ್ರೆ ಕಡೆಯಿಂದ ಮಾಡಿದ್ದೇವೆ. ಆಪ್ಥಾಲ್ಮಾಲಜಿ, ಗೈನಕಾಲಜಿ ಮತ್ತು ಡರ್ಮಟಾಲಜಿ, ಬೋ ಬೋನ್ದು, ಆರ್ಥೋಪೆಡಿಷನ್ಸ್, ಜನರಲ್ ಮೆಡಿಸಿನ್ ಇಂಥವರೆಲ್ಲ ಬಂದು ಆ, ಇಲ್ಲಿ ಎಲ್ಲ ಎಲ್ಲ ನೆರೆದಿರುವ ಆ, ಎಲ್ಲ ಮನೆಗಳಿಗೆ ಬಂದು ಚಿಕಿ- ಚಿಕಿತ್ಸೆ ಮತ್ತು ಇದು ಕೊಡ್ತಾರೆ. ಇದು ಶಿಬಿರ ಮಾ- ಮಾಡ್ತೇವೆ. ಇದಕ್ಕೆ ನಮ್ಮ ಸ್ಪಾನ್ಸರ್ ಇವರು ಮಕ್ಬೂಲ್ ಸರ್ ಅಂತ. ಸೊ ಇದಕ್ಕೆ ಮಾ ಇದಕ್ಕೆ ನಮಗೆ ಆಪರ್ಚುನಿಟಿ ಕೊಟ್ಟಿರೋ ಎಲ್ರಿಗೂ ಧನ್ಯವಾದಗಳು.